ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಹೇಮಲತಾ ಮಠದವರು ಬಂದಿದ್ದಾರೆ. ಅವರು ಇವತ್ತು ಯಾವ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಹೇಮಲತಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಮಾವಿನಕಾಯಿ ಚಿತ್ರಾನ್ನ ಮಾಡೋಣ.
ಮಾವಿನಕಾಯಿ ಚಿತ್ರಾನ್ನನಾ? ಓಕೆ. ಮಾವಿನಕಾಯಿ ಚಿತ್ರಾನ್ನಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಮಾವಿನಕಾಯಿ, ಮೆಂತ್ಯ, ಕೊತ್ತಂಬರಿ ಸೊಪ್ಪು, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಒಣ ಕೊಬ್ಬರಿ, ಕರಿಬೇವು, ಕಡಲೆಬೀಜ, ಸಾಸಿವೆ, ಇಂಗು, ಅರಿಶಿನ, ಬೆಲ್ಲ, ಒಣಮೆಣಸಿನ್ಕಾಯಿ, ಉಪ್ಪು, ಅನ್ನ.
ಓಕೆ, ಸರಿ. ಇದಿಷ್ಟು ತಗೊಂಡಿದ್ದೀರಾ. ಮಾವಿನಕಾಯಿನ ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀರಾ, ಹೇಗೆ ಅದು?
ಹೌದು, ಅದು ಸಿಪ್ಪೆ ತೆಗೆದು ಕಟ್ ಮಾಡಿದ್ದೀವಿ.
ಓಕೆ, ರೆಗ್ಯುಲರ್ ಹುಳಿ ಮಾವಿನಕಾಯಿನ ಅಥವಾ ಯಾವ್ದು ತಗೊಂಡಿದ್ದೀರಾ?
ಇಲ್ಲ, ಯಾವ್ದಾರು ತೊಗೋಬೋದು.
ಯಾವ್ದಾದ್ರು ಆಗೋದಾ?
ನಾನೀಗ ತೋತಾಪುರಿ.
ತೋತಾಪುರಿನಾ? ಈ ಗಿಣಿ ಮೂತಿದು.
ಹಾಂ, ನಾವು ಗೋವಾ ಮಾವಿನಕಾಯಿ ಅಂತೀವಿ, ಗೋವಾ ಮಾವಿನಕಾಯಿ ಅಂತೀವಿ.
ಹಾಂ, ಓಕೆ. ಇಲ್ಲೆಲ್ಲ ತೋತಾಪುರಿ. ನೀವೇನಂತೀರಾ ಅದಕ್ಕೆ? ಗೋವಾನಾ? ಓಕೆ ಓಕೆ, ಹಾಂ, ಸರಿ, ಶುರು ಮಾಡೋಣಲ್ಲ.
ಅದಕ್ಕೆ ನಂಗೆ ಕನ್ಫ್ಯೂಸ್ ಆಯ್ತು ಏನು ಹೇಳೋಣ ಅಂತ. ಹಾಂ, ಒಂದು ಬಾಣಲಿ ಕೊಡಿ.
ಏನು ಬೇಕು ಈಗ ಫಸ್ಟ್? ಏನು? ಓಕೆ, ಒಲೆ.
ಇದಕ್ಕೂ ಮಸಾಲೆ ಮಾಡ್ಕೋಬೇಕು.
ಹೌದಾ?
ನಾವು ಹುರಿದ್ಬಿಟ್ಟು ಪುಡಿ ಮಾಡಿ ಆಮೇಲೆ.
ಹೌದಾ, ಫಸ್ಟ್ ಹಾಗಾದರೆ ಹುರಿಯೋದು.
ಹೌದು.
ಓಕೆ, ಒಲೆ ಹಚ್ಕೊಂಬಿಡಿ.
ಹಾಂ,
ಈಗ ರೆಗ್ಯುಲರ್ ಆಗಿ ಮಾವಿನಕಾಯಿ ಚಿತ್ರಾನ್ನ ಯೂಶಲಿ ಮಾಡ್ತಾ ಇರ್ತಾರೆ, ಆದರೆ ಅದಕ್ಕೆ ಮಿಕ್ಸಿಗೆ ಮಾಡ್ಕೊಳ್ಳಲ್ಲ ಅಲ್ಲ, ಚಿತ್ರಾನ್ನ ಥರ ತುರಿದಾಕ್ತಾರೆ.
ಹೌದು, ಮಿಕ್ಸಿಗೆ ಹಾಕಲ್ಲ, ಹಾಗೆ ತುರಿದು ಹಾಕ್ಬಿಡ್ತಾರೆ.
ಇದೊಂದು ಸ್ವಲ್ಪ ವಿಭಿನ್ನವಾಗಿದೆ ಅಲ್ವಾ?
ವಿಭಿನ್ನ. ಇದು ಸ್ವಲ್ಪ ನೋಡೋಕೆ ಪುಳಿಯೋಗರೆ ಥರ ಕೆಂಪಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ.
ಹ್ಞೂ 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 ಹೌದಾ? ಓಕೆ ಓಕೆ, ಸರಿ. ಏನು ಎಣ್ಣೆ ಬೇಕಾ?
ಹಾಂ, ಎಣ್ಣೆ ಏನು ಬೇಡ, ಇದು ಡ್ರೈ ಆಗಿ ಫ್ರೈ ಮಾಡ್ಕೋಬೇಕು.
ಹ್ಞೂ, ಹೌದಾ?
ಒಂದು ಸಣ್ಣ ಚಮಚ ಕೊಡಿ, ಹುರಿಯೋಕ್ಕೊಂದು ಸ್ಪೂನ್ ಕೊಡಿ.
ಹ್ಞೂ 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 ಓಕೆ.
ಸ್ವಲ್ಪ ಮೆಂತ್ಯ ಹಾಕೋಣ, ತುಂಬ ಏನು ಬೇಡ, ಒಂದು ಚೂರು ಹಾಕಿದರೆ ಸಾಕು.
ಹ್ಞೂ ಹ್ಞೂ ಎಷ್ಟು? ಒಂದು ಕಾಲು ಚಮಚ.
ಹಾಂ, ಅದು ತುಂಬ ಇದ್ದರೆ ಮಾವಿನಕಾಯಿ ತುಂಬ ಮಾಡ್ಕೋಬೋದು, ಒಂದು ಬೌಲಷ್ಟು.
ಓಕೆ. ಹ್ಞೂ ಹ್ಞೂ ನೀವು ಎಷ್ಟು ಅನ್ನ ತಗೊಂಡಿದ್ದೀರಾ ಅದ್ರ ಮೇಲೆ ಒಂದು ಬೌಲ್, ಚಿಕ್ಕ ಅಂದರೆ ದೊಡ್ಡ ಬೌಲ್ ಆಗಿರೋ ಅರ್ಧ ಅಷ್ಟೇ.
ಇದೊಂದು ಅರ್ಧ ಚಮಚ ಜೀರಿಗೆ,
ಸರಿ. ಹ್ಞೂ ಹ್ಞೂ ಇದು ಬ್ಯಾಡಗಿ ಮತ್ತು ಗುಂಟೂರು ಎರಡು ತಗೊಂಡಿದ್ದೀರಲ್ಲ ಕಲ್ಲರ್ಗೆ?
ಗುಂಟೂರು ಎರಡು. ಇದು ಬ್ಯಾಡಗಿ ಖಾರ ಇರುತ್ತೆ, ಸಾರಿ
ಹ್ಞೂ, ಅಲ್ಲ, ಬ್ಯಾಡಗಿ ಖಾರ ಕಡಿಮೆ. ಹ್ಞೂ ಹ್ಞೂ ಓಕೆ.
ಬ್ಯಾಡಗಿ ಖಾರ ಇರುತ್ತೆ, ಗುಂಟೂರು ಉಲ್ಟು ಕಡಿಮೆ ಕಲರ್ ಇರುತ್ತೆ ಇದು ಚೆನ್ನಾಗಿ.
ಗುಂಟೂರು ಖಾರ ಜಾಸ್ತಿ, ಬ್ಯಾಡಗಿ ಖಾರ ಕಡಿಮೆ ಕಲ್ಲರಿಗೆ. ಓಕೆ, ಸರಿ. ಅದೆಲ್ರಿಗೂ ಗೊತ್ತಿರುತ್ತೆ ಬಿಡಿ, ಏನು ಕನ್ಫ್ಯೂಷನ್ಸ್ ಇರಲ್ಲ.
ಇದು
ಯೂಶಲಿ ಖಾರ ಕಡಿಮೆ ಅನ್ನೋರು ಬ್ಯಾಡಗಿ ಮಾತ್ರ ಹಾಕ್ತಾರೆ.
ಇದೊಂದೆರಡು, ಇದೊಂದೆರಡು ಇದೊಂದೆರಡು ಹಾಕ್ಕೊಂಡಿದ್ದೀನಿ.
ಸರಿ, ಓಕೆ. ನೀವು ಸ್ವಲ್ಪ ಖಾರ ಖಾರನಾ ಅಡುಗೆ?
ಇಲ್ಲ, ನಮ್ಮಲ್ಲಿ ಖಾರ ಇಲ್ಲ.
ಖಾರ ಕಡಿಮೆನಾ?
ಹಾಂ, ಯಾಕಂದರೆ ಮಕ್ಕಳು, ಚಿಕ್ಕ ಮಕ್ಕಳು ಜಾಸ್ತಿ ಇರೋದ್ರಿಂದ ಆಮೇಲೆ ನಮ್ಗೆ ಅದೇ ಅಭ್ಯಾಸ ಆಗ್ಬಿಟ್ಟಿದೆ.
ಹಾಗೆ ಆ್ಯಕ್ಚುಲಿ ಉತ್ತರ ಕರ್ನಾಟಕದವರು ಸ್ವಲ್ಪ ಖಾರ ಜಾಸ್ತಿ.
ಹಾಂ, ಖಾರ ತಿಂತಾರೆ, ಬಟ್ ನಾವು ತಿನ್ನಲ್ಲ.
ಹಾಂ ಹಾಂ, ಓಕೆ. ಸ್ವಲ್ಪ ನೀವು ಹೇಳ್ದಂಗೆ ಮಕ್ಕಳಿಗೋಸ್ಕರ ಇದನ್ನ ಹುರ್ಕೊಳ್ಳೋದಾ?
ಇದೊಂಚೂರು
ಡ್ರೈ ರೋಸ್ಟ್ ಅಂತ ಹೇಳ್ಬೋದು.
ಇದು ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು. ಕೊನೆಗೆ ಕೊಬ್ಬರಿ ಹಾಕ್ಕೋಬೇಕು.
ಹ್ಞೂ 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 ನೀವು ಒಮ್ಮೆ ಆಲ್ರೆಡಿ ಬಂದಿದ್ದೀರಾ ಖಾನಾವಳಿಲಿ ಅಡುಗೆ ಮಾಡಿ ಎಣ್ಗಾಯಿ ಮಾಡಿದ್ದೀರಾ ಅಲ್ವಾ?
ಹೌದು ಮೇಡಮ್, ಬಂದಿದ್ದೆ, ಎಣ್ಗಾಯಿ ಮಾಡಿದ್ದೆ.
ಎಣ್ಗಾಯಿ ಅಂದ್ರೆ ನಂಗೆ ಮರ್ತೇ ಹೋಗೋದಿಲ್ಲ, ಯಾಕಂದ್ರೆ ತುಂಬಾ ಇಷ್ಟ ಕೂಡ ಮತ್ತು ತುಂಬಾ ರುಚಿಯಾಗಿತ್ತು.
ಹಾಂ, ರುಚಿಯಾಗಿತ್ತು. Thanks madam.
ಹೇಗನ್ನಿಸ್ತು ನಿಮ್ಮ ಅನುಭವ ಹೇಗಿತ್ತು?
ಹ್ಞೂ, ನಂಗೆ ತುಂಬ ಸಂತೋಷ ಆಯಿತು. ಮೊದಲೇದಾಗಿ ಬಸವ ಖಾನಾವಳಿ ಅಂತಂದ್ರೇ ಮೊದಲೇ ನಾವು ಬಾಯಿ ಬಿಟ್ಕೊಂಡು ನೋಡ್ತೀವಿ.
ದುರ್ಕೊಂತ ಇರಿ, ಕರ್ಟೋಗಲ್ಲ ಅಲ್ಲ?
ಇಲ್ಲ, ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ನಾನು ನೋಡ್ತೀನಿ ಬಸವ ಚಾನಲ್ನ.
ನೋಡ್ತಾ ಇರ್ತೀರಾ, ಟಿವಿ ನೋಡ್ತಾ ಇರ್ತೀರಾ?
ಹೌದು.
ಓಕೆ, ಹಾಂ ಸರಿ, ಹಾಕೊಂಬಿಡಿ.
ಇದು ಹುರಿತಾ ಇದೆ, ಇದಕ್ಕೆ ಕೊಬ್ಬರಿ ಹಾಕೋಣ.
ಹ್ಮ್ ಹ್ಮ್
ಅದರಲ್ಲಿ ನಾನು ಮಾಡಿದೆ ಅಂಥೇಳಿ ನನಗೆ ಇನ್ನೂ ಖುಷಿ ಆಯಿತು.
ಹ್ಮ್ ಹ್ಮ್ ಓಕೆ ಓಕೆ.
ಆಮೇಲೆ ಅದು ನಿಮ್ಗೆ ಇಷ್ಟನೂ ಆಯಿತು ಅಂತ ಹೇಳಿದ್ರಿ, ಹಾಗೆ ಇನ್ನೊಂದು ಸರಿ ಮಾಡೋಣ ಅಂತ ಬಂದ್ಬಿಟ್ಟೆ ನಾನು.
ಇಷ್ಟ, ತುಂಬಾನೇ ಇಷ್ಟ ಆಯಿತು, ತುಂಬಾ ಖುಷಿ ಆಯಿತು.
ಇದು ಹುರಿತಾ ಇದ್ದೀನಿ. ಇದು ಸ್ವಲ್ಪ ಕೆಂಪಾದರೆ ಸಾಕು.
ಓಕೆ,
ಹ್ಞೂ, ಹಾಂ,
ಕೊಬ್ಬರಿನೇ ಹಾಕ್ಬೇಕಲ್ವಾ ಇದು? ಕಾಯಿ, ತೆಂಗಿನಕಾಯಿನ ಕೊಬ್ಬರಿ ಯಾವ್ದಾದ್ರೂ ಪರವಾಗಿಲ್ಲ.
ಇಲ್ಲ, ಕೊಬ್ಬರಿನೇ ಹಾಕ್ತೀನಿ ನಾನು. ಹ್ಞೂ, ಇದಕ್ಕೆ ಈಗ ಮಾವಿನಕಾಯಿ ಸೇರಿಸ್ಬಿಡೋಣ.
ಹೌದಾ? ಓಕೆ. ಹ್ಮ್ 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 ಇದೆಲ್ಲ ಯಾವ ಕಡೆ ಮಾಡ್ತಾರೆ ಈ ಥರ?
ಇದನ್ನೇನು ಹುರಿಯೋದು ಬೇಡ, ಇದು ಹುರಿಯೋದು ಬೇಡ, ಇದು ಹಾಗೇನೆ.
ಓಕೆ, ಅದಕ್ಕೆ ಆಫ್ ಮಾಡ್ಕೊಂಡ್ರಾ?
ಹಾಂ, ಆಫ್ ಮಾಡಿಕೊಂಡು ಇದನ್ನೆಲ್ಲ ಸೇರಿಸಿ ರುಬ್ಬಿದರೆ ಆಯಿತು.
ಹ್ಮ್ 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 ಒಂದು ಚಿಕ್ಕ ಬೌಲಲ್ಲಿ ಮಾವಿನಕಾಯಿ ತಗೊಂಡ್ರಿ ಅಂದ್ರೆ ಪೀಸ್ ಮಾಡಿ ಚಿಕ್ಕ ಚಿಕ್ಕದು.
ಹ್ಞೂ ಹ್ಞೂ, ಪೀಸ್ ಮಾಡಿದ್ದು. ಹ್ಞೂ, ಇದನ್ನು ನಾವು ಹಾಗೆ ಮಾಡಿಟ್ಕೊಂಡು ಚಪಾತಿಗೆ, ದೋಸೆಗೆ ಹಾಗೂ ತಿನ್ಬೋದು.
ಓಕೆ. ಹ್ಮ್ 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 ಅಂದ್ರೆ ಅದನ್ನ ಮಿಕ್ಸಿಗೆ ಮಾಡ್ಕೊಂಡ್ಮೇಲೆ ಮಾಡಿದ್ಮೇಲೆ.
ತೊಕ್ಕು ಥರ ಮಿಕ್ಸಿ ಮಾಡಿದ ಮೇಲೆ ಅದನ್ನು ಒಂದು ಬೌಲಲ್ಲಿ ಇಟ್ಕೊಂಡು ಬೇರೆದಕ್ಕೂ ಯೂಸ್ ಮಾಡ್ಬೋದು.
ಹ್ಮ್ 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 ಓಕೆ, ಚಿತ್ರಾನ್ನನೂ ಆಗುತ್ತೆ.
ಅನ್ನ ಇದ್ದರೆ ಅನ್ನಕ್ಕೂ ಹ್ಞೂ
ನೀವು ಹೇಳ್ದಂಗೆ ಅದೊಂಥರ ಗೊಜ್ಜು ಥರ ಮಾಡಿಕೊಂಡು ತೊಕ್ಕು, ಹಾಂ ಮಾವಿನಕಾಯಿ ತೊಕ್ಕು ಅಂತ ಹೇಳ್ತಾರಲ್ಲ.
ತೊಕ್ಕು ಥರ ಆಗುತ್ತೆ. ಹ್ಞೂ, ತೊಕ್ಕು ಅದಾಯ್ತು.
ಸರಿ, ಓಕೆ. ಹ್ಮ್
ಇದಕ್ಕೆ ಈಗ ಬೆಲ್ಲ.
ಓಕೆ, ಎಲ್ಲ ಆಫ್ ಮಾಡ್ಕೊಂಡೆ ಹಾಕೋದು.
ಹೌದು, ಇದೆಲ್ಲ ಆಫ್ ಮಾಡೇ ಹಾಕೋದು.
ಹ್ಮ್ ಹ್ಮ್
ಸ್ವಲ್ಪ ಹಾಕಿದರೆ ಸಾಕು.
ಓಕೆ, ರುಚಿಗೆ ತಕ್ಕಷ್ಟು ಅಂತ ಹೇಳ್ಬೋದು.
ಹಾಂ, ಒಂಚೂರು. ಹ್ಞೂ, ಜಾಸ್ತಿ ಬೇಕು.
ಒಬ್ಬೊಬ್ಬರಿಗೆ ಸಿಹಿ ಜಾಸ್ತಿ ಬೇಕು, ಕೆಲವರಿಗೆ ಕಡಿಮೆ, ಆ ಥರ.
ಹ್ಞೂ, ಸ್ವಲ್ಪ ಉಪ್ಪು ಇಲ್ಲಿದೆ ಬಿಡಿ.
ಸ್ಪೂನ್ ಇದೆಯಾ? ಓಕೆ, ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು.
ಹ್ಞೂ,
ಹ್ಮ್ ಹ್ಮ್ ಇದೆಲ್ಲ ಇದು ಈ ಥರ ಚಿತ್ರಾನ್ನ ಎಲ್ಲಿ ಮಾಡ್ತಾರೆ?
ಇದು ನನ್ನ ಫ್ರೆಂಡ್ಸ್ ಹೇಳ್ಕೊಟ್ರು. ಹಾಂ, ನಾನು ಸಂಘಕ್ಕೆ ಹೋಗ್ತೀನಿ, ಅಲ್ಲಿ ಯಾರೋ ಒಬ್ಬರು ಮಾಡ್ಕೊಂಬಂದಿದ್ರು, ತುಂಬ ಚೆನ್ನಾಗಿತ್ತು.
ಹೌದಾ? ಓಕೆ ಓಕೆ. ಹಾಂ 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 ಓಕೆ. ಹ್ಮ್ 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 ಏನದು ಮಹಿಳಾ ಸಂಘನಾ?
ನಾವು ಭಜನಾ ಮಂಡಳಿ ಅಂತ ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್
ಅಲ್ಲಿ ಇದು ಹಿಂಗೆ ಹಾಕಿದೆ, ಅರಿಶಿನ, ಉಪ್ಪು, ಬೆಲ್ಲ, ಮೆಣಸಿನ್ಕಾಯಿ ಅದರಲ್ಲೇ ಇದೆ.
ಏನು ಹಾಕಿದ್ರಿ ಇದು? ಓಕೆ ಓಕೆ ಸರಿ. ಹಿಂಗು ಒಂದು ಚಿಟಿಕೆಯಷ್ಟು, ಅರಿಶಿನನೂ ಒಂದು ಚಿಟಿಕೆಯಷ್ಟು.
ಹಾಂ, ಒಂದು ಚಿಟಿಕೆ, ಸ್ವಲ್ಪ ಕರಿಬೇವು.
ಹೌದು. ಹ್ಮ್ ಹ್ಮ್
ಹಾಂ, ಇದು ಒಗ್ಗರಣೆಗೂ ಹಾಕ್ತೀನಿ.
ಹ್ಮ್ ಹ್ಮ್
ಈಗ ಮಾಡಿದರೆ ಅದು ನಮಗೆ ದೇಹಕ್ಕೆ ಹೋಗುತ್ತೆ, ಮಕ್ಕಳೆಲ್ಲ ತಿಂದುಬಿಡ್ತಾರೆ.
ಹೌದು, ಕರೆಕ್ಟ್.
ಈಗೆಲ್ಲ ತೆಗೆದಿಟ್ಟು ತಿಂತಾರಲ್ಲ, ಅದು ಹಾಂ ಇಷ್ಟ ಆಗಲ್ಲ, ಪಕ್ಕಕ್ಕೆ ಇಟ್ಬಿಡ್ತಾರೆ.
ಹೌದೌದು. ಅಪ್ಪ ಸೊಪ್ಪು ಸೊಪ್ಪು ಬರುವಾಗ ಇಷ್ಟ ಆಗೋದಿಲ್ಲ, ತೆಗಿತಾರೆ. ಆದ್ರೆ ಅದರಲ್ಲಿರುವ ಒಳ್ಳೆ ಅಂಶ ನಮ್ಮ ದೇಹಕ್ಕೆ ಸೇರಲ್ಲ, ಆದ್ರಿಂದ ನೀವು ಇದು ಮಿಕ್ಸಿಗೆ ಹಾಕೋದು.
ಹಾಂ ಹಾಂ, ಇದನ್ನು ಈಗ ಮಿಕ್ಸಿಗೆ ಹಾಕಿದ್ದು.
ಇದಿವಾಗ ಮಿಕ್ಸಿಗೆ ಹಾಕ್ಬೇಕಾ?
ಹ್ಞೂ
ಮಿಕ್ಸಿ ಜಾರ್ ಕೊಡ್ಲಾ?
ಹ್ಞೂ, ಹಾಂ, ಸಾಕು.
ಚಿಕ್ಕದೇ ಸಾಕ ಮಾಡ್ಬೇಕಲ್ಲ.
ಹ್ಞೂ, ಈಗ ಇದು ಹುರಿದಿರೋದನ್ನ ಮಿಕ್ಸಿ ಮಾಡ್ಕೊಳ್ಳೋಣ.
ಹ್ಮ್ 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 ಸ್ಪೂನ್ ಕೊಡ್ಲಾ ಅಥವಾ ಅದರಲ್ಲಿ ಹಾಕ್ತೀರಾ?
ಇದರಲ್ಲೇ ಹಾಕ್ತೀನಿ ಬಿಡಿ.
ಹ್ಮ್ ಹ್ಮ್ ನೀವು ಹೇಳಿದ್ರಿ ಯಾವುದೋ ಮಹಿಳಾ ಸಂಘ ಆ ಥರದಕ್ಕೆ ಹೋಗ್ತೀರಾ ನೀವು? ಮಹಿಳಾ ಸಂಘ.
ಹೌದು ಮೇಡಮ್. ಹ್ಞೂ,
ಹ್ಞೂ ಹ್ಞೂ. ಸೊ ಆವಾಗ ರೆಸಿಪೀಸ್ ಎಲ್ಲ ಶೇರ್ ಮಾಡೋದು, ಅಡುಗೆ ಮಾಡಿದ್ದೆಲ್ಲ.
ಶೇರ್ ಮಾಡ್ಕೋತೀವಿ, ಕ್ರಾಫ್ಟ್ಗಳು, ಆ ಥರ ಎಲ್ಲ.
ಓಕೆ ಓಕೆ, ಆ ಥರ ಎಲ್ಲ ಮಾಡ್ತೀರಾ? ಓಕೆ ಸರಿ. ಹಾಗೆ ಡ್ರೈಯಲ್ಲೇನಾ ಸ್ವಲ್ಪ ನೀರು ಬೇಕಾಗತ್ತಾ?
ನೀರೇನು ಬೇಡ ಮೇಡಮ್, ಹಾಗೇನೆ.
ಹಾಗೇನೆ ಡ್ರೈಯಲ್ಲೇ.
ಹ್ಞೂ,
ಓಕೆ, ಆಗಿದೆಯಾ ಅಂತ ನೋಡಿಬಿಡಿ. ನೀರು ಹಾಕದೆ ಮಾಡಬೇಕು ಅಂತ ಹೇಳಿದ್ರಲ್ವಾ, ಸಾಕಾ?
ನೀರೇನು ಬೇಕಿಲ್ಲ,
ಓಕೆ ಓಕೆ. ಮಾವಿನಕಾಯಿ ಹಾಕಿರೋದ್ರಿಂದ ಸ್ವಲ್ಪ ನೀರಿನ ಅಂಶ ಇರುತ್ತೆ.
ಅದರಲ್ಲಿ ನೀರಿನ ಅಂಶ ಇರುತ್ತೆ, ಸಾಕು.
ಹ್ಞೂ ಹ್ಞೂ, ಸಾಕಾ? ಓಕೆ. ಈಗೇನು ಮಾಡೋದೀಗ?
ಈಗ ಒಗ್ಗರಣೆ ಮಾಡ್ಕೊಳ್ಳೋಣ.
ಓಕೆ, ಒಲೆ ಹಚ್ಕೊಂಬಿಡಿ, ಬಾಣಲೆ ಕೆಳಗಿಟ್ಟು ಒಲೆ ಹಚ್ಚಿ. ನೀವು ಹೇಳಿದಾಗೆ ಬೇರೆ ಮಾವಿನಕಾಯಿ ಚಿತ್ರಾನ್ನ ಅಂದರೆ ಒಲೆ ಹಚ್ಕೊಂಬಿಡಿ. ತುರಿದು ಮಾಡ್ತಾರಲ್ವಾ, ಈ ಥರ ಮಸಾಲೆ ಮಾಡೋದಿಲ್ಲ,
ಇದು ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ.
ಬೇರೆ ಥರ ಇರುತ್ತೆ ಅಂತ. ಹ್ಞೂ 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 ಸರಿ. ಎಣ್ಣೆ ಬೇಕಾ? ಒಗ್ಗರಣೆ ಮಾಡ್ಕೊತೀನಿ. ಓಕೆ. ಎಷ್ಟು? ಒಂದೆರಡು ಸ್ಪೂನು ಹಾಕಿದ್ರಾ?
ಹಾಂ, 1-2-3 ಸ್ಪೂನ್ ಹಾಕಿದ್ದೀನಿ
2-3 ಸ್ಪೂನ್ ಬೇಕಾಗತ್ತೆ. ಹ್ಞೂ ಹ್ಞೂ. ಉರಿ ಬೇಕಾದರೆ ಜಾಸ್ತಿ ಮಾಡ್ಕೊಂಬಿಡಿ, ಎಣ್ಣೆ ಬೇಗ ಬಿಸಿ ಆಗುತ್ತೆ. ಈಗೇನು ಸಾಸಿವೆನಾ?
ಸಾಸಿವೆ.
ಮತ್ತು ರೈಸ್ ಐಟಮ್ಸ್ ಎಲ್ಲ ಮಾಡ್ತಾ ಇರ್ತೀರಾ ಮನೇಲಿ? ಸಾಸಿವೆ ಎಷ್ಟು?
ಹಾಂ ಮೇಡಮ್, ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ಮೇಡಮ್.
ಒಂದು ಸ್ಪೂನ್ ಹಾಕಿದ್ರಾ? ಅರ್ಧ ಸ್ಪೂನ್ ಸಾಕು.
ಹ್ಞೂ, ಅಷ್ಟೇ ಅಷ್ಟು.
ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು. ಹ್ಞೂ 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 ಹ್ಞೂ.
ಒಬ್ಬೊಬ್ರು ಜಾಸ್ತಿ ಹಾಕ್ಕೋತಾರೆ, ಹಾಕ್ಬೋದು. ಇಂಗು, ಚಿಟಿಕೆ, ಸ್ವಲ್ಪ ಕಡಲೆಬೇಳೆ,
ಹಿಂಗೊಂದು ಚಿಟಿಕೆ ಅಷ್ಟು. ಹ್ಞೂ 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 ಹ್ಞೂ.
ಉದ್ದಿನಬೇಳೆ.
ಓಕೆ. ಇದೆಲ್ಲ ರುಚಿಗೆ ಒಗ್ಗರಣೆ ಮಾಡುವಾಗೆ ಮಾಡ್ಬೋದು.
ನಾವು ಒಗ್ಗರಣೆ ಹೇಗೆ ಮಾಡ್ತೀವಿ ಎಲ್ಲದಕ್ಕೂ ಅದೇ ರೀತಿ.
ಹಾಂ, ಹೌದೌದು, ಆ ಥರನೇ ಮಾಡೋದು.
ಹ್ಞೂ,
ಸರಿ. ಹ್ಞೂ
ಒಂದೆರಡು ಮೆಣಸಿನ್ಕಾಯಿ,
ಹ್ಞೂ ಹ್ಞೂ.
ಕರಿಬೇವು,
ಓಕೆ. ಕಡಲೆ ಬೀಜ.
ಕಡಲೆ ಬೀಜ.
ಚಿತ್ರಾನ್ನ ಅಂದಮೇಲೆ ಕಡಲೆ ಬೀಜ ಇರಲೇಬೇಕು.
ಹ್ಞೂ, ಇರಲೇಬೇಕು.
ಹ್ಞೂ. ಆಯಿತಾ, ಎಲ್ಲ ಹಾಕಿ.
ಹೌದು
ಹ್ಞೂ. ಬೇರೆ ರೈಸ್ ಐಟಮ್ಸ್ ಎಲ್ಲ ಮಾಡ್ತೀರಾ ಮನೇಲಿ ಈಗ ಚಿತ್ರಾನ್ನದಾಗೆ?
ಹೌದು ಮಾಡಿ. ಹ್ಞೂ ಹ್ಞೂ,
ಇನ್ನೇನು ಮಾಡ್ತೀರಾ?
ಕರಿಬೇವು ಚಿತ್ರಾನ್ನ ಮಾಡ್ತೀವಿ, ಕರಿಬೇವು ರೈಸ್.
ಕರಿಬೇವು.
ಹೌದು, ಕರಿಬೇವು ಫುಲ್ ಕರಿಬೇವು ಹಾಕಿ ಕರಿಬೇವು ಅನ್ನ ಮಾಡ್ತೀವಿ.
ಹ್ಞೂ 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 ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ. ಅದು ಸ್ವಲ್ಪ ಕಡಿಮೆ, ನಾನು ಅಷ್ಟೊಂದು ಕೇಳಿಲ್ಲ.
ಇದು ಇದು ಗ್ಯಾಸ್ ಆಫ್ ಮಾಡ್ತೀನಿ ಈಗ, ಕೆಂಪಗಾಗಿದೆ.
ಓಕೆ, ಮಾಡಿ. ಹ್ಞೂ ಹ್ಞೂ
ಈಗ ಸ್ವಲ್ಪ ಅರಿಶಿನ ಕೊಡಿ. ಅರಿಶಿನ ಇದಕ್ಕೆ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತಂತೆ, ಅದಕ್ಕೆ ಎಣ್ಣೆಗೆ ಹಾಕಬೇಕು, ಬಿಸಿ ಎಣ್ಣೆಗೆ.
ಹ್ಞೂ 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 ಹ್ಞೂ. ಓಕೆ. ಇಲ್ಲ, ನಮಗೆ ಚಿತ್ರಾನ್ನ ಅಂದರೆ ನಮಗೆ ಫಸ್ಟ್ ನೆನಪು ಬರೋದು ಆ ಅರಿಶಿಣದ ಕಲರೇ ಅಲ್ವಾ?
ಬಟ್ ಇದು ಕೆಂಪಗಿರುತ್ತೆ ಪುಳಿಯೋಗರೆ ಥರ.
ಹೌದಾ? ಓಕೆ ಓಕೆ, ಆ ಥರ ಆಗುತ್ತೆ.
ಹ್ಞೂ,
ಹ್ಞೂ. ಮತ್ತು ಮಾವಿನಕಾಯಿ ಕಾಲ ಬಂದಿದೆ ಅಲ್ವಾ, ಹೀಗೆ ಇದರಲ್ಲಿ ಬೇರೆ ಬೇರೆ ವೆರೈಟೀಸ್ ಎಲ್ಲ.
ಈ ಮಸಾಲೆ ಇದಕ್ಕೆ ಮಾವಿನಕಾಯ್ದಲ್ಲಿ ತುಂಬ ವೆರೈಟಿ ಮಾಡ್ಬೋದು.
ಹ್ಮ್ ಹ್ಮ್
ಮ್ಯಾಂಗೋ ಪನ್ನ ಅಂತ ಮಾಡ್ತೀವಿ, ಜ್ಯೂಸ್ ಅದು.
ಹ್ಮ್ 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 ಓಕೆ.
ಆಮೇಲೆ ಇದನ್ನು ಬಳಸಿ ಪಲ್ಯ ಮಾಡ್ತೀವಿ.
ಹ್ಮ್ ಹ್ಮ್ ಮಾವಿನಕಾಯ್ದು ಪಲ್ಯ ಮಾಡ್ತೀರಾ?
ಆಮೇಲೆ ಸಾರು, ಹೌದು, ಅದು ಪಳು ಅಂತ.
ಓಕೆ ಓಕೆ.
ಆಮೇಲೆ ಸಾರು ಮಾಡ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ ಹಣ್ಣು ಬರುತ್ತೆ, ಇಷ್ಟಿಷ್ಟೇ ಹಣ್ಣು ಬರುತ್ತದು, ಅದು ಗೊಜ್ಜು ಮಾಡ್ತೀವಿ, ತುಂಬ ಸೂಪರ್ ಇರುತ್ತದು.
ಹ್ಮ್ ಹ್ಮ್ ಚಿಕ್ಕ ಚಿಕ್ಕದು ಬರುತ್ತಲ್ಲ, ಹೌದು. ಹಾಂ, ಗೊತ್ತಾಯ್ತು. ಹಾಂ, ತುಂಬ ಸಿಂಪಲ್ ಆಗಿ ಅದನ್ನ ಮಾಡ್ತಾರಲ್ಲ ಒಗ್ಗರಣೆ ಹಾಕಿಲ್ಲ.
ಅದು ಹಾಂ, ಅದು ಬೀಜದ ಸಮೇತ ಹಾಕ್ತೀವಿ.
ಓಕೆ. ಹ್ಮ್ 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 ಹೌದು, ಮಾವಿನಕಾಯಿ ಕಾಲದಲ್ಲಿ ಹೆಚ್ಚಾಗಿ ಎಲ್ಲರ ಮನೇಲೂ ಮಾವಿನದೇ ಏನಾದರೂ ಮಾಡ್ತಾ ಇರ್ತಾರೆ, ಬರ್ತಾ ಇರತ್ತಲ್ಲ.
ಹೌದು, ಯಾಕಂದರೆ ಈಗ ಬಿಸಿಲು ಜಾಸ್ತಿ, ಹುಳಿ ತಿನ್ನಬೇಕು ಅನಿಸುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಸೀಸನ್ ಪ್ರಕೃತಿ ನಮ್ಗೆ ಹೇಗೆ ಕೊಟ್ಟಿದೆ ಅಂದರೆ ಅದು ಆಯಾ ಕಾಲಕ್ಕೆ ಅದದ.
ಹ್ಮ್ ಅದನ್ನ ಸೇವನೆ ಮಾಡಿದ್ರೆ ನಾವು ಆರೋಗ್ಯದಲ್ಲಿ ಇರ್ಬೋದು ಅಂತ ಆ ಥರ.
ಹಾಂ, ಆರೋಗ್ಯ ಇರ್ತೀವಿ.
ಮತ್ತೆ ಮಾವಿನಕಾಯಿ ಕೂಡ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ.
ಈಗ ಇದು ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇರುತ್ತೆ, ತುಂಬಾ ಒಳ್ಳೇದು ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ರಿಗೂ.
ಹೌದು, ಸಿಹಿ ಇದೆ. ಈಗಿದ್ದು ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಓಕೆ.
ಇದಕ್ಕೆ ರೈಸ್ ಹಾಕಿ ಕಲಸಿದ್ರೆ ಆಯಿತು.
ಹ್ಮ್ ಹ್ಮ್ ಓಕೆ. ಎಷ್ಟು ಬೇಕೋ ಅಷ್ಟು ಸ್ಪೂನ್ ಕೊಡ್ತೀನಿ.
ಒಂದು ಸ್ಪೂನ್ ಕೊಡಿ.
ಈ ಗೊಜ್ಜು ಸಹ ಮಾಡಿ ಇಟ್ಕೋಬೋದು ಅನ್ಸುತ್ತಲ್ವಾ?
ಹೌದು, ಇದನ್ನು ನಾವು ತೊಕ್ಕು ಹೀಗೆ ಇಟ್ಕೊಂಡು ಚಪಾತಿ, ರೊಟ್ಟಿ ಮಕ್ಕಳಿಗೆಲ್ಲ.
ಹ್ಮ್ ಅದೇ ಹೇಳಿದ್ರಿ ಅವಾಗ. ಅಲ್ಲ, ಬೇಕಾದ್ರೆ ಚಿತ್ರಾನ್ನದ್ದು ಗೊಜ್ಜುನು ಮಾಡ್ಕೊಂಡು ಅನ್ನ ಮಾಡಿ ಒಂದೆರಡು ದಿನ ಇಟ್ಕೋಬೋದಾ ಫ್ರಿಜ್ಜಲ್ಲಿ?
ಹಾಂ, ಇದಿರುತ್ತೆ ಫ್ರಿಜ್ಜಲ್ಲಿಟ್ಟರೆ ಒಂದು 8-10 ದಿನಾನೂ ಇರುತ್ತೆ.
ಇಟ್ಕೋಬೋದು. ಹ್ಮ್
ಈಗ ಇದಕ್ಕೆ ಅನ್ನ ಎಷ್ಟು ಹಿಡಿಸುತ್ತೋ ಅಷ್ಟು ನೋಡಿ ಹಾಕಿ ಕಲಸೋದು.
ಹ್ಮ್ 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 ಹ್ಮ್
ಫಸ್ಟ್ ಇಷ್ಟು ಕಲಸಿ ನೋಡ್ತೀನಿ.
ಸರಿ. ಅನ್ನ ಉದ್ರುದ್ರಾಗೆ ಮಾಡ್ಕೊಂಡಿದ್ರೆ, ಯೂಶಲಿ ಚಿತ್ರಾನ್ನಕ್ಕೆ ಉದ್ರುದ್ರಾಗಿದ್ರೆ ಚೆನ್ನಾಗಿರುತ್ತೆ ಅಲ್ವಾ?
ಹೌದು, ಉದ್ರಾಗಿದ್ರೆ
ಹ್ಮ್ ಹ್ಮ್ ಮೊಮ್ಮಗಳಿದ್ದಾಳೆ ಅಂತ ಹೇಳಿದ್ರಲ್ಲ, ಇವಾಗ ಇಷ್ಟನ ಅವಳಿಗೆ?
ತುಂಬಾ ಇಷ್ಟ.
ಮೊಮ್ಮಗಳು ಈ ತರ ಚಿತ್ರಾನ್ನಗಳು ಎಲ್ಲ ರೈಸ್ ಐಟಮ್ಸ್ ಎಲ್ಲ ತಿಂತಾಳ?
ಹೌದು. ಹಾಂ,
ಒಳ್ಳೆ ಏನಂದ್ರೆ ಕೆಲವ್ರಿಗೆ ಮಕ್ಕಳಿಗೆ ಮನೇದು ಇಷ್ಟ ಆಗಲ್ಲ, ಆ ಥರ ಏನಿಲ್ವಾ?
ಇಲ್ಲ, ಅವಳಿಗೆ ತುಂಬಾ ಇಷ್ಟ.
ಹೌದಾ? ಹ್ಮ್. ಹೊರಗಡೆ ತಿಂಡಿ ಕೇಳ್ತಾರೆ ಕೆಲವರು ಹಾಗೆ.
ಅವ್ರ ಮನೇಲಿ ಇದ್ದಾಗ ಹೊರಗಿನ ತಿನ್ಬೇಕಾಗತ್ತೆ, ಯಾಕಂದ್ರೆ ಅವ್ರ ಅಮ್ಮ ಆಫೀಸ್ಗೆ ಹೋಗ್ತಾರೆ.
ಹ್ಮ್ ಹ್ಮ್ ಓಕೆ, ನಿಮ್ಮ ಮನೆಗೆ ಬಂದಾಗ ನೀವು ಮಾಡ್ಕೊಡ್ತೀರಾ?
ಅವಳಿಗೆ ಮನೇದು ಇಷ್ಟ ಅವಳಿಗೆ ಆಗ.
ಓಕೆ ಓಕೆ. ಇದಿವಾಗ ಅದೆಲ್ಲ ಮಿಕ್ಸ್ ಮಾಡಿ ಆದರೆ ಚಿತ್ರಾನ್ನ ರೆಡಿ ಆಗತ್ತಲ್ವಾ?
ರೆಡಿ ಆಯ್ತು.
ಓಕೆ ಓಕೆ. ವೀಕ್ಷಕರೇ, ಮಾವಿನಕಾಯಿ ಚಿತ್ರಾನ್ನ ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ. ಮಾವಿನಕಾಯಿ ಚಿತ್ರಾನ್ನಕ್ಕೆ ಬೇಕಾಗುವ ಪದಾರ್ಥಗಳು: ಸಣ್ಣಗೆ ಕತ್ತರಿಸಿಕೊಂಡ ಮಾವಿನಕಾಯಿ 1 ಬೌಲ್, ಕಡಲೆ ಬೀಜ 3 ಸ್ಪೂನ್, ತೆಂಗಿನ ತುರಿ ಅರ್ಧ ಕಪ್, ಮೆಂತೆ ಸ್ವಲ್ಪ, ಇಂಗು ಸ್ವಲ್ಪ, ಕಡಲೆಬೇಳೆ 1 ಸ್ಪೂನ್, ಉದ್ದಿನಬೇಳೆ 1 ಸ್ಪೂನ್, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಜೀರಿಗೆ ಅರ್ಧ ಸ್ಪೂನ್, ಸಾಸಿವೆ 1 ಸ್ಪೂನ್, ಕರಿಬೇವು 4ರಿಂದ 5 ಎಸಳು, ಬ್ಯಾಡಗೆ ಮೆಣಸಿನಕಾಯಿ 2, ಗುಂಟೂರು ಮೆಣಸಿನಕಾಯಿ 2, ಅರಿಶಿನ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ಬೆಲ್ಲ ರುಚಿಗೆ ತಕ್ಕಷ್ಟು, ಅನ್ನ 1 ಬೌಲ್. ಮಾವಿನಕಾಯಿ ಚಿತ್ರಾನ್ನ ಮಾಡುವ ವಿಧಾನ: ಒಂದು ಬಾಣಲೆಗೆ ಮೆಂತ್ಯೆ, ಜೀರಿಗೆ, ಬ್ಯಾಡಗಿ ಮೆಣಸು, ಗುಂಟೂರು ಮೆಣಸು, ತೆಂಗಿನ ತುರಿ ಹಾಕಿ ಹುರಿದುಕೊಳ್ಳಬೇಕು. ನಂತರ ಅದಕ್ಕೆ ಮಾವಿನಕಾಯಿ, ಅರಿಶಿನ, ಉಪ್ಪು ಹಾಕಿ ಈ ಮಿಶ್ರಣವನ್ನು ರುಬ್ಬಿಕೊಳ್ಳಬೇಕು. ನಂತರ ಬಾಣಲೆಗೆ ಎಣ್ಣೆ, ಸಾಸಿವೆ, ಇಂಗು, ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸಿನಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿ ರುಬ್ಬಿದ ಮಿಶ್ರಣವನ್ನು ಅದಕ್ಕೆ ಸೇರಿಸಿ ಅನ್ನವನ್ನು ಸೇರಿಸಿ ಮಿಕ್ಸ್ ಮಾಡಿದರೆ ಮಾವಿನಕಾಯಿ ಚಿತ್ರಾನ್ನ ಸವಿಯಲು ಸಿದ್ಧ.